ಎಲ್ರಿಗೂ ನಮಸ್ಕಾರ. Rj Bahadur ಅಂತ ಒಂದು ಕವನ. ಮೋಹವ ತೊರೆದರೆ ಮನಸ್ಸಿನ ಮಾಯೆಯಿಂದ ಮುಕ್ತಿ, ದ್ವೇಷ ಕರಗಿ ಹೋದರೆ ಮನಸ್ಥಿತಿಗೆ ಆರೋಗ್ಯ. ನಮ್ಮಲ್ಲಿ ರಾವಣ ರಾಮ ಇಬ್ರು ಇದ್ದಾರೆ. ರಾವಣನನ್ನ ನಾವು ಸಂಹರಿಸಲೇಬೇಕು. ಆವಾಗಲೇ ನಮ್ಮಲ್ಲಿರೋ ರಾಮ ಎಚ್ಚರವಾಗಿ ಜೀವನ ಪಾವನವಾಗೋದು. ಜೀವನವೇ ರಾಮಾಯಣ, ನಮ್ಮ ಮನಸ್ಸೇ ನಮಗೆ ರಾವಣ. ಇರಲು ಜೊತೆಯಲ್ಲಿ ಬುದ್ಧಿ ಎನ್ನುವ ಕೇಸರಿ ನಂದನ, ನಿಮ್ಮನ್ನು ಸೋಲಿಸಲು ಯಾರಿಂದಲೂ ಆಗದು ಎನ್ನುವುದೇ ನಿಜ ಭವಿಷ್ಯದ ಮನ ಅಂತ ಹೇಳ್ತಾ ನನ್ನ ಈ ಕವನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ನನ್ನ ಈ ಕವನದಲ್ಲಿ ಸ್ವಲ್ಪ ಆದರೂ ಏನಾದರೂ ಅರ್ಥ ಇದೆ ಅಂತ ನಿಮ್ಗೆ ಏನಾದರೂ ಅನ್ಸಿದ್ರೆ ಮಾತ್ರ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನೆನಪಿರಲಿ, Rj Bahadur ಅಂತ. ಧನ್ಯವಾದ.